ಹಾ.
ಹಾಲು ಮತದ ಕೀರ್ತಿಯನ್ನು ಮುಗುಲೆತ್ತಕ ಬೆಳೆಸಿ ಕಾಡಿದ ಗುರಿಗೆ ಬೇಡಿದ್ದು ಹುಲಿಗಿನ್ನವನ್ನು ತಂದುಳಿಸಿ ಜತ್ತಿ ನಾರಾಯಣಪುರ ನಾಮ ಅಳಿಸಿ ಕಲಿಯುಗದೊಳಗ ಹುಲಿಜಂತಿ ಎನಿಸಿರ್ತಕ್ಕಂಥ ದೀಪಾವಳಿ ಅಮಾವಾಸ್ಯೆ ಮಧ್ಯರಾತ್ರಿ ಬಾರಕ ಸಾಕ್ಷಾತ್ ಶಿವಪಾರ್ವತಿಯರನ್ನ ದರಿಗಿಳಿಸಿಕೊಂಡಿರ್ತಕ್ಕಂಥ ಮಂಗಳವೇಡ ತಾಲೂಕ ಸೊಲ್ಲಾಪುರ ಜಿಲ್ಲೆಯ ಹುಲಿಜಂತಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರನ ಕರ್ತೃಗತಿಗೆ ಕೂಡ ನನ್ನ ತರ ಪರವಾಗಿ ದೀರ್ಘ ದಂಡೋತ್ತ ಪ್ರಣಾಮಗಳನ್ನು ಹೇಳಿ ನನ್ನ ಮೇಳಕ್ಕೆ ನನ್ನ ಮತ್ತು ನನ್ನ ಜ್ಞಾನಕ್ಕೆ ಗುರುವಾಗಿರ್ತಕ್ಕಂಥ ಯಾವ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ರನ್ನ ಹುಟ್ಟಿದ ಚಿನ್ನದ ನಾಡು ಮುಧೋಳ ತಾಲೂಕಿನ ಸುಕ್ಷೇತ್ರ ಜಂಬಿಗಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡ್ತಕ್ಕಂಥ ಶಿವಸಿದ್ಧ ಬೀರೇಶ್ವರನ ನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು ಅದರಂತೆ ಯಾವ ಅದೇ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಹಿರೇಶಲಿಕೆರೆ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಜಟ್ಟಿಂಗ್ ಜಟ್ಟಿಂಗೇಶ್ವರ ಆ ಕರ್ತೃಗತಿಗೆ ಕೂಡ ನನ್ನ ಪರವಾಗಿ ದೀರ್ಘ ದಂಡೋತ್ತ ಪ್ರಣಾಮಗಳನ್ನ ಹೇಳಿ ಆ ಜಟ್ಟಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಮೇಳಗಳನ್ನ ಈ ಗ್ರಾಮಕ್ಕೆ ಬರಮಾಡಿಕೊಂಡು ಈ ಗ್ರಾಮದ ಎಲ್ಲಾ ಜಾತ್ರಾ ಕಮಿಟಿಯವರು ಕೂಡಿಕೊಂಡ ಆ ಕಮಿಟಿಯ ನಿರ್ಣಾಯಕರಾಗಿ ಬರ್ರಿ ಅಂತೇಳಿ ನಮಗೆ ಫೋನ್ ಮಾಡಿದ ಕಾಲಕ್ಕ ಈ ಎರಡೂ ಮೇಳಗೆ ಕಮಿಟಿ ನಿರ್ಣಾಯಕ ನಿರ್ಣಾಯಕರಾಗಿ ಬಂದೀವಿ.
ಬೆಳೆಸಿ ಹಾ. ಹತ್. ಹಾ. ಹೇಳಿ ಹತ್. ಹಾ. ಜ್ಞಾನಿಸಿಕೊಂಡು ಹಾ. ಹತ್. ಹೇಳಿ ಹಾ. ಹೌದು. ಹಾ. ಹೌದು. ಹಾ.
ನಾವೇನೋ ದೊಡ್ಡ ಕಲಾವಿದರಲ್ಲ, ಪುರಾಣ ಓದ್ಕೊಂಡವ್ರಲ್ಲ, ಪುಸ್ತಕ ಓದ್ಕೊಂಡವ್ರಲ್ಲ, ಪುಸ್ತಕ ಓದಾಕ ಬರಂಗಿಲ್ಲ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಆ ಬರಂಗಿಲ್ಲ ಅಂದ್ರೆ ಮತ್ತೆ ಹೆಂಗ್ ಓದ್ತೀರಿ ಹಿಂಗೇನ್ ತಿಳ್ಕೊಬೇಡ್ರಿ. ಏನೋ ಆ ಭಗವಂತನ ಆಶೀರ್ವಾದ, ಇಲ್ಲಿ ಕೂಡಿರ್ತಕ್ಕಂಥ ದೈವದ ಆಶೀರ್ವಾದ.
ಹತ್.
ನಾವು ಕಲ್ತಿದ್ದ ನಾಲ್ಕನೇದೇ ಶಾಲೆ ಆದ್ರೂ ಕೂಡ ಕನ್ನಡದೊಳಗ ಹತ್ತನೇತೆ ಹುಡುಗರು ಓದಾಕ ಬರಂಗಿಲ್ಲ, ನನಗ ಹಂಗ ಓದ್ತೀವಿ.
ಹಾ.
ಆ ಭಗವಂತನ ಆಶೀರ್ವಾದ, ನಿಮ್ಮಂತ ಹಿರಿಯರ ಆಶೀರ್ವಾದ.
ಹೌದು. ಹತ್.
ಅದಕ್ಕೆ ಯಾಕಂತ ಕೇಳಿದ್ರ ಎರಡೂ ಮೇಳಿಗೆ ಕಮಿಟಿ ನಿರ್ಣಯಗಳ ಕೆಲವೊಂದು ನಿಯಮಗಳನ್ನು ಹೇಳ್ತೀವಿ.
ಹಾ. ಹೇಳ್ತೀವಿ.
ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ, ಈಗಾಗ ಟೈಮ್ ಭಾಳ ಆಗ್ಯದ.
ಹೌದ್ರಿಪ್ಪ.
ಹೌದಿಲ್ಲ?
ಹತ್.
ಎರಡೂ ಮೇಳದವ್ರು ಮೊದಲ ನಿಯಮ ಏನಪ್ಪಾ ಅಂತ ಕೇಳಿದ್ರ ಮೊಬೈಲ್ ರೆಕಾರ್ಡಿಂಗ್ ಮಾಡ್ಕೋತಿದ್ರೆ ಮಾಡ್ಕೋರಿ ಎರಡೂ ಮೇಳದವರು.
ಹಾ. ಹೌದು.
ಬೆಳಗ್ಗೆ ಬಂದ ಕೇಸ ನೀವು ಹಂಗೆ ಹೇಳಿಲ್ರಿ, ಹಿಂಗೆ ಹೇಳಿಲ್ರಿ, ಹಂಗೆಲ್ ಹೇಳಿರಿ, ಹಿಂಗೆಲ್ ಹೇಳಿರಿ, ನ್ಯಾಯ ಮಾಡಕ್ ಹೋಗ್ಬೇಡ್ರಿ.
ಹೌದು.
ದಯವಿಟ್ಟು ಇದು ನಾ ಹೇಳ್ತಕ್ಕಂಥ ರೂಲ್ಸ್ಗಳು ಎರಡೂ ಮೇಳಿಗೆ ಅನ್ವಯಿಸ್ತಾವ, ಒಂದ ಮೇಳವ್ರ ಅಂತಲ್ಲ, ಎರಡೂ ಮೇಳಿಗೆ ಅನ್ವಯಿಸ್ತಾವು.
ಹೌದೌದ್ರಿಪ್ಪ. ಹೌದು.
ಹೌದಿಲ್ಲ?
ಹಾ.
ಮೊದಲೇದಾಗ ಬಂದ ಕೇಸಿಂದ ಎರಡೂ ಮೇಳವ್ರು ಸಿಂಗಲ್ ಪಲ್ ಹಾಡ್ಬೇಕು.
ಹೌದ್.
ಸಿಂಗಲ್ ಪಲ್ ಅಂದ್ರೆ ಒಂದ್ ನುಡಿ ಒಮ್ಮೆ ಹಾಡ್ಬೇಕು.
ಹೌದ್ ಹೌದ್ರಿಪ್ಪ.
ಟೈಮ್ ಭಾಳ ಆಗೈತಿ.
ಹೌದು.
ಒಂದೊಂದು ನುಡಿ ಒಮ್ಮೆ ಹಾಡ್ಬೇಕು.
ಹಾ.
ಮಾತಾಡೋದ್ರೊಳಗ ವಿಷಯ ಎಟ್ಟಿರ್ತದ ಅಷ್ಟ ಮಾತಾಡ್ಬೇಕು, ಆಲ್ತು ಪಾಲ್ತು ಮಾತಾಡಬಾರ್ದು.
ಹತ್.
ಒಂದ್ ವೇಳೆ ನೀವು ಮಾತಾಡುವಂತ ಮಾತು ಜನರಿಗೆ ರುಚಿ ಹತ್ತಿದ್ರ ಒಂದ್ ತಾಸು ಮಾತಾಡ್ರ, ನಾನು ಬೇಡ ಅನ್ನಂಗಿಲ್ಲ.
ಹೌದೌದ್ರಿಪ್ಪ.
ಸಾಕ್ ಬಿಡಪ್ಪ ಏನ್ ಮಾತಾಡಕತ್ತಿ ಅಂದ್ರಂದ್ರ ಅದು ನಮ್ಮ ಕಲಾವಿದರ ಲಕ್ಷಣ ಅಲ್ಲ.
ಲಕ್ಷಣ ಅಲ್ಲ. ಹತ್.
ಇದು ನಿಮಗೆ ಬಿಟ್ಟದ್ದು. ಸಾಕ್ ಬಿಡು ಹಂಗ ಮಾತಾಡ್ತಿರೋ ಅಥವಾ ಇನ್ನಷ್ಟು ಮಾತಾಡೋಣ ಹಂಗ ಮಾತಾಡ್ತಿರೋ ಅದು ನಿಮಗೆ ಬಿಟ್ಟದ್ದು.
ಹತ್.
ಹೌದಿಲ್ಲ?
ಹಾ.
ಎರಡೂ ಮೇಳೆಗೆ ನಮಗೆ ಕೆಲವೊಂದಿಷ್ಟು ನಿಯಮ ನಿಯಮಗಳದಾವ.
ಹೌದ್ರಿಪ್ಪ.
ಆ ಮೊಬೈಲ್ ರೆಕಾರ್ಡಿಂಗ್ ಮಾಡ್ಕೋತಿದ್ರೆ ಮಾಡ್ಕೊರಿ ಎರಡು ಮೇಳದವರು.
ಹತ್.
ಹೌದಿಲ್ಲ?
ಹಾ.
ಎರಡು ಮೇಳದವರು ಹದಿನೆಂಟು ಮಹಾಪುರಾಣಗಳಲ್ಲಿ ಹಾಡಬೇಕು ಮತ್ತು ಮಾತಾಡಬೇಕು.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಎರಡು ಮೇಳದವರು ಹದಿನೆಂಟು ಮಹಾಪುರಾಣಗಳಲ್ಲಿ ಹಾಡಬೇಕು, ಮಾತಾಡಬೇಕು.
ಹತ್.
ಹದಿನೆಂಟು ಪುರಾಣಗಳಲ್ಲಿ ಚಲೋದು ಬರ್ದಾರ, ಕೆಟ್ಟದ್ದು ಬರ್ದಾರ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ ನೀವು ಹದಿನೆಂಟು ಪುರಾಣದೊಳಗೆ ಮಾತಾಡಂದಿರಿ, ಹದಿನೆಂಟು ಪುರಾಣದಾಗ ಹಾಡಂದ್ರೆ ಕೆಸಿಂದ ಆ ಅಶಬ್ದಗಳ ತಗೊಂಡ್ ಕೇಸಿಂದ ಹಾಡಿ ಅಶಬ್ದ ತಗೊಂಡ್ ಮಾತಾಡಿದ್ರಿಪ್ಪ ಅಂತಂದ್ರ ಅದು ಕೂತಿರ್ತಕ್ಕಂಥ ದೈವಕ್ಕ ಮತ್ತು ನಿಮ್ಮ ಕಲಾ ಸಂಘಕ್ಕೆ ಶೋಭೆ ಬರುವಂತ ಮಾತಾಗುವುದಿಲ್ಲ.
ಹಾ. ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ದಯವಿಟ್ಟು ಎರಡು ಮೇಳದವರು ಆ ಶಬ್ದಗಳನ್ನ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹಾ.
ಹೌದಿಲ್ಲ? ಏ ಮತ್ತೆ ಪುರಾಣದಿಂದ ಮಾತಾಡಂದ್ರಿ, ಇದು ಪುರಾಣದಾಗ ಐತ್ಲಿ ಅಂತ ಹಿಂಗ ತಕರಾರು ತೆಗಿಯಾಕ ಹೋಗ್ಬೇಡ್ರಿ.
ಹತ್. ಹಾ.
ಒಳ್ಳೇದನ್ನ ಮಾತಾಡಬೇಕು. ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರ ಇವತ್ತು ನಾವು ಜಟ್ಟಿಂಗೇಶ್ವರ ಜಾತ್ರೆ ಒಳಗೆ ಹುಗ್ಗಿ ಮಾಡ್ಯಾರಪ್ಪ ಅಂದ್ರ ಕಸರು ಬತ್ತಂದ್ರೆ ಹೆಂಗ ತೆಗದ ಕೇಸಿಂದ ನಾವು ಉಣ್ತಿರ್ತೀವಿ ನೋಡು.
ಹಾ.
ಹಂಗ ಇವತ್ತು ನಾವು ಉಣ್ತಕ್ಕಂಥ ಕಸರು ಏನೋ ಉಣ್ತಕ್ಕಂಥ ಆಹಾರದೊಳಗೆ ಕಸರು ಬತ್ತ ಹೆಂಗ ತೆಗೆದು ಉಣ್ತೀವಿ ಹಂಗ ತಪ್ಪು ಅಂತಕ್ಕಂಥದ್ದು ಎರಡು ಮೇಳದವರು ಸೈಡ್ ಇಟ್ಟು ಒಳ್ಳೇದನ್ನ ಜನರಿಗೆ ಇವತ್ತು ಉಣಬಡಿಸಬೇಕು.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇದು ಒಂದು. ಇನ್ನು ಎರಡು ಮೇಳದವರು ಪಂಡರನಾಥಾಚಾರ್ಯ ಗಲಗಲೆ ಅವರು ಬರೆದಿರ್ತಕ್ಕಂಥ ಹೊಸ ಹದಿನೆಂಟರ ಸಟ್ಟಿನಲ್ಲಿ ಆ ಮೂರು ಹೆಣ್ಣಿನ ಮತ್ತು ಮೂರು ಗಂಡಿನ ಸವಾಲ್ ಹಾಕಬೇಕು.
ಹಾ. ಹಾ. ಹ. ಹಾಕ್ಬೇಕು.
ಪಂಡರನಾಥಾಚಾರ್ಯ ಗಲಗಲೆ ಅವರು ಬರ್ದಿರ್ಕ ಬರ್ದಿರ್ತಕ್ಕಂಥ ಹೊಸ ಹದಿನೆಂಟರ ಸಟ್ಟಿನಲ್ಲಿ ಮೂರು ಹೆಣ್ಣಿನು ಮೂರು ಗಂಡಿನು ಸವಾಲು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ, ಆ ಮೂರು ಹೆಣ್ಣಿನು ಇದ್ದಲ್ಲಿ ಹೆಣ್ಣಿನು ಇದ್ದಲ್ಲಿ ಯಾವಳು ಎಂದು, ಹೆಣ್ಣಿನು ಇದ್ದಲ್ಲಿ ಯಾವಳು ಎಂದು, ಗಂಡಿನ ಹೆಸರಿದ್ದಲ್ಲಿ ಯಾವನು ಎಂದು, ಆ, ಯಾವಳು ಯಾವನು ಎಂದು ಹಿಂಗೆ ಸವಾಲು ಮಾಡಬೇಕು.
ಹಾ. ಹತ್. ಹಾ. ಹತ್. ಹೌದು.
ಆ ಫುಲ್ ಪಾಯಿಂಟ್ ಇಂದ್ರ ಫುಲ್ ಪಾಯಿಂಟ್ ಇರಬೇಕು, ಪಾಯಿಂಟ್ ಇದ್ರ ಪಾಯಿಂಟ್ ಇರಬೇಕು.
ಹೌದ್ರಿಪ್ಪ. ಹಾ.
ಸವಾಲ್ ಹಾಕ್ತಕ್ಕಂಥ ಪ್ರಶ್ನೆಗಳು ಫುಲ್ ಪಾಯಿಂಟ್ ಇದ್ರೆ ಫುಲ್ ಪಾಯಿಂಟ್ ಇರಬೇಕು. ಮತ್ತು ಫುಲ್ ಪಾಯಿಂಟ್ ಅಂದ ಕೂಡಲೇ ಯಾಕಂತ ಕೇಳಿದ್ರೆ ಒಂದೊಂದು ಪುರಾಣಗಳು ಹೆಂಗದವಪ್ಪ ಅಂತ ಕೇಳಿದ್ರೆ, ಆ, ಇವತ್ತು ಅಲ್ಲಿ ಶ್ಲೋಕ ಆಗಲಿ, ಆ, ಹಿಂಗೆ ಕೆಲವೊಂದು ಶ್ಲೋಕಗಳು ಮತ್ತು ಇನ್ನೂ ಇನ್ನೂ ಅನೇಕ ಅನೇಕ ರೀತಿಯ ಒಂದೊಂದು ಇರ್ತಾವ.
ಹಾ.
ಅದ್ರ ಮುಂದೆ ಪಾಯಿಂಟ್ ಇರ್ತೈತಿ, ಆ ತೆಳಗೆ ಹೆಸರು ಬಂದಿರ್ತೈತಿ, ಮತ್ತು ಅಲ್ಲಿ ಮ್ಯಾಗ ಐತಲ್ರಿ ಅನ್ನಕ್ ಹೋಗ್ಬೇಡ್ರಿ.
ಹತ್. ಹೌದು.
ಆ ಎಲ್ಲಿ ಹೆಸರು ಇರ್ತಲ್ಲ ಅದ್ರ ಮಗ್ಗ ಅಲ್ಲೇ ಮೊದಲು ಪಾಯಿಂಟ್ ಇರಬೇಕು, ಲಾಸ್ಟ್ನು ಪಾಯಿಂಟ್ ಇರಬೇಕು.
ಹೌದು.
ಫುಲ್ ಪಾಯಿಂಟ್ ಅಂದ್ರೆ ಪಾಯಿಂಟ್ ಮುಂದೆ ಹೆಸರೇನು ಇರ್ತಿಲ್ಲ ಅದ್ರ ಪಾಯಿಂಟ್ ಲಾಸ್ಟ್ ಪಾಯಿಂಟ್ ಇರಬೇಕು.
ಹತ್. ಹಾ.
ಮಿನಿಮಮ್ ಐದು ಶಬ್ದಕ್ಕಿಂತ ಹೆಚ್ಚಿರಬೇಕು ಸವಾಲುಗಳು.
ಹತ್. ಹಾ.
ಮಿನಿಮಮ್ ಐದು ಶಬ್ದಕ್ಕಿಂತ ಹೆಚ್ಚಿರಬೇಕು, ಐದು ಶಬ್ದಕ್ಕಿಂತ ಕಡಿಮೆ ಇರಬಾರ್ದು.
ಹೌದ್ರಿಪ್ಪ.
ಐದು ಶಬ್ದ ಇದ್ರೂ ನಡೀತೈತಿ, ಐದು ಶಬ್ದಕ್ಕಿಂತ ಹೆಚ್ಚಿದ್ರು ನಡೀತೈತಿ, ಐದು ಶಬ್ದಕ್ಕೆ ಕಡಿಮೆ ಇರಬಾರ್ದು.
ನಡಿತೈತಿ. ಹೌದ್ರಿಪ್ಪ.
ಹೆಣ್ಣಿನ ಹೆಸರಿದ್ದಲ್ಲಿ ಯಾವಳು ಎಂದು, ಗಂಡಿನ ಹೆಸರಿದ್ದಲ್ಲಿ ಯಾವನು ಎಂದು, ಹಿಂಗ ಹೆಣ್ಣಿನ ಮೂರ ಗಂಡಿನ ಮೂರ ಪ್ರಶ್ನೆ ಮಾಡಬೇಕು.
ಹಾ. ಹೌದು.
ಆ ಲಾಸ್ಟ್ ಶಬ್ದನ ಅಕ್ಷರ ಸಹಿತ ಅಡಿಕೆ ಮಾಡಬೇಕು, ಉಳಿದೆಲ್ಲ ಶಬ್ದಗಳು ಗೋಚರವಾಗಿರ್ಬೇಕು.
ಹೌದ್ರಿಪ್ಪ.
ಫಸ್ಟ್ ಲಾಸ್ಟ್ ಏನಂತಲೇ ಅಡಕಿರ್ಬೇಕು. ಇದು ಫಸ್ಟ್ನೇದು ಯಾವಳು ಯಾವನು ಅಡಕಾಯ್ತು. ಆ ಲಾಸ್ಟ್ನೇ ಶಬ್ದ ಅಕ್ಷರ ಸಹಿತ ಅಡಕಿರ್ಬೇಕು, ನಡಬಾರ್ಕ ಉಳಿದ ಶಬ್ದಗಳೆಲ್ಲ ಗೋಚರವಾಗಿರ್ಬೇಕು.
ಹಾ. ಹಾ.
ನೀವು ಹಾಕ್ತಕ್ಕಂಥ ಪ್ರಶ್ನೆದೊಳಗ ನಡಬಾರ್ಕ ಯಾವುದೇ ರೀತಿಯ ಚಿಹ್ನೆಗಳು ಇದ್ರು ನಡೀತೈತಿ, ಇರದೇ ಇದ್ರು ನಡೀತೈತಿ.
ಹೌದ್.
ನೀವು ಹಾಕ್ತಕ್ಕಂಥ ಸವಾಲದೊಳಗ ನಡಬಾರ್ಕ ಯಾವುದೇ ರೀತಿ ಚಿಹ್ನೆಗಳು ಇದ್ರು ನಡೀತೈತಿ, ಇರದೇ ಇದ್ರು ನಡೀತೈತಿ.
ಹಾ.
ಇನ್ನು ಹದಿನೆಂಟರ ಸೆಟ್ನೊಳಗೆ ಹೆಂಗಾಗೈತಪ್ಪ ಅಂತ ಕೇಳಿದ್ರೆ, ಕೆಲವೊಂದು ಬುಕ್ಕಿನೊಳಗೆ ದೋ ನಂಬರ್ಗಳಾಗ್ಯಾವ, ಆ ಕೆಲವೊಂದು ಬುಕ್ಕಿನೊಳಗೆ ಆಗ್ಯಾವ, ಕೆಲವೊಂದು ಬುಕ್ಕಿನೊಳಗೆ ಆಗಿಲ್ಲ.
ಹಾ. ಹೌದ್ರಿಪ್ಪ. ಹೌದು.
ಅಂದ್ರೆ ಏನು ದೋ ನಂಬರ್ ಆಗ್ಯಾವ ಅಂದ್ರೆ ಒಂದು ಬುಕ್ಕಿನೊಳಗೆ ಪಾಯಿಂಟ್ ಇದ್ರೆ ಮತ್ತೊಂದು ಬುಕ್ನ್ಯಾಗ ಪಾಯಿಂಟ್ ಇರಂಗಿಲ್ಲ.
ಇರಂಗಿಲ್ಲ.
ಮತ್ತಿದ್ರ ನಮ್ಮ ಬುಕ್ನ್ಯಾಗ ಪಾಯಿಂಟ್ ಐತ್ರಿ, ನಮ್ಮ ಬುಕ್ನ್ಯಾಗ ಪಾಯಿಂಟ್ ಇಲ್ಲ ಅಂತೇಳಿ ಹಿಂಗೆ ನ್ಯಾಯ ಮಾಡಾಕತ್ತಿದ್ರಿ ಅಂದ್ರ, ಆ ಅದನ್ನ ಸಿದ್ಧಾಂತ ಮಾಡ್ಬೇಕಾದ್ರೆ ಯಾರು ಹೆಚ್ಚಿಗೆ ಬುಕ್ ಕೊಟ್ಟ ಕೆಸಿನ ಸಿದ್ಧಾಂತ ಮಾಡ್ತಿರಲ್ಲ ಅವ್ರದ್ದು ಕರೆ.
ಹಾ. ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಎರಡೂ ಮೇಳದವ್ರಿಗೆ ಇಷ್ಟು ನಿಯಮಗಳದಾವು.
ಹೌದು.
ನಮ್ಮ ನಿಯಮಾವಳಿಯನ್ನು ಎರಡೂ ಮೇಳದವ್ರು ಚಾಚು ತಪ್ಪದೆ ಪಾಲಿಸ್ತೀರಿ ಅಂತಕ್ಕಂಥ ಭರವಸೆ ನಿಮ್ಮಲ್ಲಿಟ್ಟುಕೊಂಡು ಆ ಸಂಧಿಗೊಂದು ಘರ್ಷಣೆ ಮಾಡಬೇಕು.
ಇಟ್ಟುಕೊಂಡು ಹತ್.
ಎರಡು ಮೇಳದವರು ಸಂಧಿಗೊಂದು ಘರ್ಷಣೆ ಮಾಡಬೇಕು. ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರೆ, ನಿಮ್ಮ ಒಬ್ಬ ಗಣಮಗ ಇದ್ದ, ಆ ಹೋಗಿ ಏನು ಮಾಡಿದ, ಎಲ್ಲಿ ಹೋದ, ಹಿಂಗ ಈಚೆ ಕಡೆ ಹೆಣ್ಣು ಹಾಡೋರು ಕೇಳಬಾರ್ದು.
ಅದ್ಹೆಂಗ್ರಿಪ್ಪ? ಹಾ. ಹಾ.
ಮತ್ತೆ ನಿಮ್ಮ ಒಬ್ಬಾಕಿ ಹೆಣ್ಮಗಳಿದ್ಲು, ಆಕೆ ಎಲ್ಲಿ ಹೋದ್ಲು ಏನ್ ಮಾಡಿದ್ಲು ಹಿಂಗ ಆಚೆ ಕಡೆ ಗಂಡ ಹಾಡೋರು ಕೇಳಬಾರ್ದು.
ಕೇಳಬಾರ್ದು.
ಹೆಂಗ ಕೇಳ್ಬೇಕಪ್ಪ ಅಂತ ಕೇಳಿದ್ರ ಈ ಸದ್ಯಕ್ಕೆ ಕೂತಿರ್ತಕ್ಕಂಥ ದೈವಕ್ಕೆ ಅರ್ಥ ಆಗ್ಬೇಕು.
ಅದ ಹೆಂಗ್ರಿಪ್ಪ? ಹತ್.
ಹೌದಿಲ್ಲ?
ಹಾ.
ಇದು ಶ್ರಾವಣ ಮಾಸ, ವರ್ಷದೊಳಗ ಹನ್ನೆರಡು ತಿಂಗಳದೊಳಗ ಶ್ರೇಷ್ಠ ಇದು ಶ್ರಾವಣ ಮಾಸ ಒಂದು ತಿಂಗಳ.
ಮಾಸ. ಹತ್.
ಹೌದಿಲ್ಲ?
ಹಾ.
ಹಿಂಗ ಶ್ರೇಷ್ಠ ಅನ್ಸ್ಕೋಬೇಕಾದ್ರೆ ಇದೇನು ಹೆಣ್ಮಕ್ಳಿದ್ರೆ ಶ್ರೇಷ್ಠ ಆಗೈತು, ಏನು ಗಂಡ್ಮಕ್ಳಿದ್ರೆ ಶ್ರೇಷ್ಠ ಆಗೈತು?
ಹಾ ಹಾ.
ಹೌದಿಲ್ಲ?
ಹೌದು.
ಮತ್ತ ಶ್ರಾವಣ ಸೋಮವಾರ ಯಾಕೆ ಶ್ರೇಷ್ಠ ಆಯ್ತು?
ಹೌದು.
ಹಿಂಗ ಒಟ್ಟು ಜನರಿಗೆ ತಿಳಿಬೇಕು. ಅಂತ ಘರ್ಷಣೆ ಸಂಧಿ ಒಂದು ಘರ್ಷಣೆ ಮಾಡ್ಬೇಕು ಎರಡು ಮೇಳದವರು.
ಹೌದು.
ಹೌದಿಲ್ಲ?
ಹೌದ್.
ನಿಮಗ ಬರ್ತಿತ್ತಪ್ಪ ಅಂತಂದ್ರ ಬರ್ತದಂತ ಹೇಳ್ಬೇಕು ಸರ್ಜೋಡಿ ಕಲಾವಿದರು, ಬರ್ಲಿಕ್ಕಂದ್ರ ಬರೋ ಅಂತ ಹೇಳ್ಬೇಕು ಎರಡು ಮೇಳದವರು.
ಹಾ. ಹೌದು.
ಯಾರಿಗೆ ಬರ್ತೇವೆ ಉತ್ತರ, ಅವ್ರ ಘರ್ಷಣೆಗೆ ಉತ್ತರ ಸಿಗ್ತೀವಿ ಸಿಕ್ಕದ ಹೇಳಿ, ಸಿಗ್ಲಿಕ್ಕಂದ್ರ ನಿಮ್ಮ ಬುಕ್ ಸಮೇತ ನೀವು ಉತ್ತರ ಕೊಡಬೇಕು.
ಕೊಡಬೇಕು.
ಹೌದಿಲ್ಲ?
ಹತ್.
ಆ ಘರ್ಷಣೆ ಹಾಕಕ್ಕೆ ಎಲ್ಲಾ ಬುಕ್ ನಡೀತಾವು.
ಹಾ.
ಎಲ್ಲ ಅನ್ನೋದ್ಲೆ ಮತ್ತೆ ಕೆಲವೊಂದು ಬುಕ್ಗಳ ಶ್ರೀಮದ್ ಭಾಗವತ ಅಂತಾವ್ ಇಂತಾವಲ್ಲ, ಹದಿನೆಂಟರೊಳಗೆ ಅದು ಒಂದು ಬುಕ್ ಆಗಿರ್ಬೇಕು.
ಹತ್.
ಅಂತ ಬುಕ್ಕಿನೊಳಗ ಆ ಪಟಾದ ಗುರುಗಳು ಬರ್ದು ಆಗ್ಲಿ, ಹೆಗಡೆಯವ್ರು ಬರ್ದು ಆಗ್ಲಿ, ಹೌದಿಲ್ಲ, ಈ ಗಲಗಲೆಯವ್ರು ಬರೀತಕ್ಕಂಥದ್ರೊಳಗಾಗ್ಲಿ ಎಲ್ಲಾ ಬುಕ್ ನಡೀತಾವು.
ಹತ್. ಹಾ ಹಾ. ಹೌದ್ರಿಪ್ಪ.
ಸಂಜೆಗೊಂದು ಘರ್ಷಣೆ ಮಾಡಬೇಕು.
ಹೌದು.
ಅದಕ್ಕೆ ಯಾಕಂತ ಕೇಳಿದ್ರ ನಾವು ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ ಎರಡೂ ಕಲಾವಿದ್ರು ಇವತ್ತು ನಾ ಕಮಿಟಿ ಮಾಡಕ್ ಬಂದ್ರ ನಾನು ಒಬ್ಬ ಕಲಾವಿದನ.
ಹಾ. ಹಾ. ಕಲಾವಿದರ.
ಹೌದಿಲ್ಲ? ಈ ಗ್ರಾಮದೊಳಗ ಸಾಕಷ್ಟು ಮಂದಿ ಜನಪದ ಕಲಾವಿದರು, ಭಜನಾ ಕಲಾವಿದರು, ಡೊಳ್ಳಿನ ಪದ ಕಲಾವಿದರು ಸಾಕಷ್ಟು ಒಟ್ಟ್ಯಾರ.
ಹೌದು.
ಆ ಮತ್ತೆ ಇಲ್ಲಿ ಇರಾಕಿಲ್ಲ, ಅಲ್ಲಿಂದ ನಮ್ಮನ್ನ ಹಾಕಿಲ್ಲಿ ತರ್ಸ್ಯಾರ.
ಒಟ್ಟ್ಯಾರ.
ನಾವೇನೋ ದೊಡ್ಡ ಪಂಡಿತರಲ್ಲ.
ಅಲ್ಲ.
ನಾವು ಕಲಾವಿದರು ಹೆಂಗಿರ್ಬೇಕಂತ ಕೇಳಿದ್ರ ಹೆಣ್ಣು ಮಕ್ಕಳ ಕೈ ಒಳಗಿನ ಮರ ಇದ್ದಂಗ ಮತ್ತು ಸಾಣಿಗಿದ್ದಂಗ ಆಗ್ಬೇಕು.
ಹಾ ಹಾ. ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹೆಣ್ಣು ಮಕ್ಕಳ ಕೈ ಒಳಗಿನ ಮರ ಇದ್ದಂಗ ಹೆಂಗ ಬೀರೋಣ?
ಹಾ. ಹಾ, ಹೆಂಗ್ರಿಪ್ಪ?
ಹೆಣ್ಮಕ್ಳು ನೋಡಿ ಇವತ್ತು ನಾವೆಲ್ಲ ಕಲಾವಿದರು ಹೆಂಗಾಗ್ಬೇಕಂತ ಕೇಳಿದ್ರೆ ಮರದ ಗತಿ ಆಗ್ಬೇಕು ನಾವೆಲ್ಲ.
ಹೌದು.
ಹೆಣ್ಮಕ್ಳು ಹಸ ಮಾಡೋತ್ನಾಗ ಮರ ಬಡಿತಾರ ಬುಡಕ.
ಹಾ.
ಹೆಂಗ
ರಪಕ್ ರಪಕ್ ಅಂತೇಳಿ.
ಹಿಂಗ ಮರ ಬಡಿತಾರ ಅವರು.
ಹತ್.
ಹೆಣ್ಮಕ್ಳು ಮರ ಬಡಿತಾರ. ಮರ ಯಾಕೆ ಬಡಿತಾರ ಅಂತ ಕೇಳಿದ್ರ ಹೆಣ್ಮಕ್ಳತ್ತಾರ ಅವರು, ನೀ ಎಷ್ಟು ಶಾಣ್ಯಾಕದೀಯ, ಆ ಚಲೋ ಚಲೋ ಎಲ್ಲ ನಿನ್ನೊಳಗೆ ಇಟ್ಟತಿ, ಸುಮಾರು ಸುಮಾರು ಎಲ್ಲ ಹೊರಗೆ ಹಾಕ್ತಿ, ಎಟ್ಟು ಶಾಣೆ ಅದಿ ಎಟ್ಟು ಶಾಣೆ ಅದಿ, ಸಬಾಷ ಸಬಾಷ ಅಂತೇಳಿ ಬೆನ್ನ ತರ್ತಾರಂತ ಮರಕ್ಕ.
ಯಾಕ್ರಿಪ್ಪ? ಹಾ. ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇನ್ನು ಅದ ಸಾಣಿಗೆಗೆ ಬೆಳಿಗ್ಗೆ ಮುಂಜಾನೆ ರೊಟ್ಟಿ ಮಾಡ್ತಾ ಹೆಣ್ಮಕ್ಳು ಎಲ್ಲಾರು ಹಿಟ್ಟು ಕೊಚ್ಕೋತಿರ್ತಾರ, ಕೊಮ್ಮನಿಗ್ಯಾಗ ಹಿಟ್ಟು ಸಾನ್ಸ್ಕೋತಿರ್ತಾರ.
ಹಾ. ಹತ್. ಹಾ.
ಅವಾಗ ಸಾಣಿಗೆ ಹಿಟ್ಟು ಹಾಕಿ ಸಾಣಿಗೆ ಕಪಾಳ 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 ಬಡಿತಿರ್ತಾರ.
ಹಾ.
ಅವಾಗ ಹ್ಯಾಂಗ ಬಡಿತಾರ ಅಂತ ಕೇಳಿದ್ರ, ನೀ ಎಷ್ಟು ಸುಮಾರು ಅದೀಯ, ಆ ಚಲೋ ಚಲೋ ಎಲ್ಲ ತೆಳಗ ಚೆಲ್ತಿ, ಸುಮಾರು ಸುಮಾರು ನಿನ್ನೊಳಗೆ ಇಟ್ಟದತ್ರಿ ಕಪಾಳ ಕಪಾಳ ಬಡಿತಾರಂತ ಅದನ್ನ.
ಅದ್ಯಾಂಗ್ರಿಪ್ಪ? ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಹಂಗೆ ಇವತ್ತು ನಾವು ಕಲಾವಿದರಾಗಿ ಕೆಸಿಂದ ಕಪಾಳ ಕಪಾಳ ಬಡಿಸ್ಕೋವಂತ ಕೆಲಸ ಆಗಬಾರ್ದು.
ಆಗ್ಬಾರ್ದು.
ಹೌದಿಲ್ಲ?
ಹಾ.
ಆ ಮರದ ಗತಿ ನಾವು ಬೆನ್ನು ತಟ್ಟಿಸುವಂತ ಕಲಾವಿದರ ಆಗೋಣ ಅಂತಕ್ಕಂಥ ಮಾತನ್ನ ಹೇಳಿ, ಹೌದಿಲ್ಲ?
ಹೇಳಿ. ಹಾ.
ಮತ್ತೆ ಎರಡು ಮೇಳದವ್ರು ಯಾಕ್ರಿ ನಿಮ್ಮ ಊರಿಗೆ ಹತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟು ನಮ್ಮನ್ನ ಕಪಾಳ ಕಪಾಳ ಬಿಡ್ಯಾಕ್ ತಂದ್ರಿ ಅಂತ ಹಿಂಗೇನ್ ತಿಳ್ಕೊಳಕ್ ಹೋಗ್ಬೇಡ್ರಿ.
ಎಲ್ಲಿಲ್ಲ.
ಅಂದ್ರ ಕಪಾಳ ಬಡದ್ರನ ಬಡದಂಗಲ್ಲ, ಬೆಳಿಗ್ಗೆ ಎದ್ದ ಬಾರಿ ಹಾಡಿದ್ರಪ್ಪ ಅಂತಂದ್ರ ಶೆಲಿಕೆರೆ ಗ್ರಾಮದವರು ಬಾರಿ ಹಾಡಿದ್ರಪ್ಪ, ಜಾಗನೂರವ್ರು ಬಾರಿ ಹಾಡಿದ್ರಪ್ಪ, ವಿಜಯನಗರದವ್ರು ಅಂದ್ರ ಅದು ಒಂದು ಬೆನ್ನ ತಟ್ಟಿದಂಗ.
ಹಾ. ಹೌದ್ರಿಪ್ಪ.
ಆ ಅವ್ರೇನ್ ಹಾಡ್ತಾರ ಸರಿ ಅವ್ರು ಅಂದ್ರ ಅದು ಕಪಾಳ ಕಪಾಳ ಹೊಡೆದಂಗ, ಇಷ್ಟೇ ಮಾತಿನ ಅರ್ಥ.
ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ನಾವು ಮಾಡ್ತಕ್ಕಂಥ ಕಮಿಟಿ ರೂಲ್ಸ್ದೊಳಗ ಎರಡು ಮೇಳದವ್ರಿಗೆ ಏನಾರ ಸಂಶಯ ಇತ್ತಂದ್ರೆ ಈಗ ಕೇಳ್ರಿ.
ಕೇಳ್ರಿ ಈಗ.
ಬೆಳಿಗ್ಗೆ ಎದ್ದು ಒಣ ನ್ಯಾಯ ಮಾಡಕ್ ಹೋಗ್ಬೇಡ್ರಿ. ಎರಡು ಮೇಳದವ್ರಿಗೆ, ಈಚೆ ಕಡೆ ವಿಜಯನಗರದವ್ರಿಗಾಯ್ತು, ಆಚೆ ಕಡೆ ಜಾಗನೂರವ್ರಿಗಾಯ್ತು.
ಹತ್.
ಸರ್. ಯಾಕಂದ್ರೆ ಆಚೆ ಕಡೆ ಸಾಮಾನ್ಯವಾಗಿ ಸರ್ ಬಂದಿಲ್ಲ, ಈಚೆ ಕಡೆ ಸಾಮಾನ್ಯ ಸರ್ ಬಂದಿಲ್ಲ. ಈಚೆ ಕಡೆ ಆ, ಸುಣದೋಳಿ ಮುತ್ತು ಸರ್ ಅವ್ರು ಬಂದಾರ. ಯಾಕಂದ್ರೆ ಅವರು ಹದಿನೆಂಟು ಪುರಾಣ ಪಂಡಿತರು, ಸಾಹಿತ್ಯಗಾರರು, ಸಂಭಾಷಣೆಗಾರರು ಸಂಭಾಷಣೆಕಾರರು, ಹೌದಿಲ್ಲ? ಅವರು ಸವಾಲಿನ ಸರ್ದಾರರು.
ಹೌದು.
ಈಚೆ ಕಡೆ ನಮ್ಮ ಆ, ವಿಜಯನಗರ ಮ್ಯಾಲಿನೊಳಗ ನಾಗನೂರು ಮಲ್ಲು ಸರ್ ಬಂದಾರ. ಅವರು ಸಾಹಿತ್ಯಗಾರರು, ಸಂಭಾಷಣೆಕಾರರು, ಪುರಾಣ ಪಂಡಿತರು. ಎರಡೂ ಗಡಿ ಮನಗಂಡ ಕೂಡ್ಸಿರಿ. ಅದಕ್ಕ ಇವತ್ತು ಎರಡು ಸರ್ಗಳಲ್ಲಿ ನಾವು ಮಾಡ್ತಕ್ಕಂಥ ಕಮಿಟಿ ರೂಲ್ಸ್ದೊಳಗೆ ಏನಾರ ನಿಮ್ಗೆ ಸಂಶಯ ಇತ್ತಂದ್ರೆ ಈಗ ಕೇಳ್ರಿ.
ಹತ್ ಹಾ
ಯಾಕಂದ್ರೆ ನಾವು ಹೇಳೋದ್ರೊಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ತಾವ, ಕೇಳಿ ತಿಳ್ಕೊರಿ.
ಕ್ಯಾರೀಗಪ್ಪ
ಮುಂಜಾನೆ ಎದ್ದು ನ್ಯಾಯ ಮಾಡಕ್ ಹೋಗ್ಬೇಡ್ರಿ. ತಕರಾರಿಲ್ರಿ, ಮುಂಜಾನೆ ಎದ್ದು ನ್ಯಾಯ ಮಾಡಕ್ ಹೋಗ್ಬೇಡ್ರಿ. ಏನಾರ ಇದ್ರೆ ಈಗ ಕೇಳಿ ತಿಳ್ಕೊರಿ. ಈಚೆ ಕಡೆ ವಿಜಯನಗರದವ್ರಿ ಏನಿಲ್ರಿ? ಹಾ, ಇರ್ಲಿ. ಯಾಕಂತ ಕೇಳಿದ್ರೆ ಏನೋ ತಕರಾರಿಲ್ಲ ಅಂತ ಹೇಳಿರಿ. ಮುಂಜಾನೆ ಅದಕ್ಕೂ ಮತ್ತೆ ನೀವು ಅದನ್ಯಾಕೆ ಹೇಳಲಿಲ್ಲ ಅಂತೇಳಿ ನಿಮ್ಮ ಬಾಯಲ್ಲಿ ಬರಂಗಿಲ್ಲ, ಅದನ್ನು ಹೇಳ್ತೀವಿ ನಾವು. ಆ ಮತ್ತೆ ನೀವು ಅದನ್ಯಾಕೆ ಹೇಳಿಲ್ರಿ, ಆಗ ಹೇಳ್ಬೇಕಾಗಿತ್ತಲ್ಲ ಅನ್ಬ್ಯಾಡ್ರಿ. ಈಗ ಕೇಳ್ರಿ ನಾನು ಏನು ಕೇಳಿದ್ರು, ಹೌದಿಲ್ಲ? ಇರ್ಲಿ. ಎರಡು ಮೇಳದವರು ನಮ್ಮ ಕಮಿಟಿಯ ನಿಯಮದ ಪ್ರಕಾರ ನಡೀತೀರಿ ಅಂತಕ್ಕಂಥ ತಮ್ಮಲ್ಲಿ ಎರಡು ಮೇಳದಲ್ಲಿ ಭರವಸೆ ಇಟ್ಕೊಂಡು ಭಾಳ ಮಾತಾಡಕ್ಕೆ ಚಂದ ದೈವಿಕ ಜೋಗತ್ತ ಅವಶ್ಯಕತೆ ಇಲ್ಲ.
ಇಟ್ಟುಕೊಂಡು.
ದಯವಿಟ್ಟು ಎರಡು ಮೇಳದವರು ಒಂದೊಂದು ನುಡಿ ಒಮ್ಮೆಮ್ಮೆ ಹಾಡ್ರಿ. ಆ ಭಾಳ ಮಾತಾಡಬೇಡ್ರಿ. ಯಾಕಂದ್ರೆ ವಿಷಯ ಎಟ್ಟದ ಅಷ್ಟು ಮಾತಾಡ್ರಿ. ನಾ ಹೇಳಿಲ್ಲ ನಿಮಗೆ, ಮಂದಿ ಆ, ಚಪ್ಪಾಳಿ ಕೂಗು ಹೊಡ್ಯಾಕತ್ತಂದ್ರೆ ಹೆಚ್ಚಿಗೆ ಮಾತಾಡ್ರಿ. ಮತ್ತು ಮಂದಿ ನಿಮ್ಗೆ ಸಾಕು ಬಿಡೋ ಅನ್ನೋಂಗ ಅದು ನಿಮಗೆ ಬಿಟ್ಟದ್ದು ಹೆಂಗೆ ಮಾತಾಡಿದ್ರೆ ಅಂತಕ್ಕಂಥದ್ದು. ಭಾಳ ಮಾತಾಡೋದು. ಹೆಚ್ಚು ಕಡೆ ಈಗ ಜಾಗನೂರು ಕಲಾವಿದರು ತಮ್ಮ ಸೇವೆಯನ್ನು ಪ್ರಾರಂಭ ಮಾಡಬೇಕು.